ಎಲ್ಲರಿಗೂ ನಮಸ್ಕಾರ. ACCIDITY GAS ಕಡಿಮೆ ಮಾಡುವ ಸಲುವಾಗಿ ACCIDITY GAS ಕಡಿಮೆ ಮಾಡುವ ಸಲುವಾಗಿ ನಾವು ಒಂದು ಗ್ಲಾಸ್ ಬಿಸಿ ನೀರಿಗೆ ಒಂದು ಗ್ಲಾಸ್ ಬಿಸಿ ನೀರಿಗೆ ನಾವು ಒಂದು ಚಮಚ ಸೋಪನ್ನು ಬೆರೆಸಿ ಒಂದು ಚಮಚ ಸೋಪನ್ನ ಬೆರೆಸಿ ಅದರಲ್ಲಿ ಹದಿನೈದರಿಂದ ಇಪ್ಪತ್ತು ತುಳಸಿ ಎಲೆಗಳನ್ನು ಬೆರೆಸಿ ಹದಿನೈದರಿಂದ ಇಪ್ಪತ್ತು ತುಳಸಿ ಎಲೆಗಳನ್ನು ಬೆರೆಸಿ ಮತ್ತು ಅದರಲ್ಲಿ ನಾಲ್ಕು ಲವಂಗವನ್ನು ಬೆರೆಸಿ ಅದರಲ್ಲಿ ನಾಲ್ಕು ಲವಂಗವನ್ನು ಬೆರೆಸಿ ಮತ್ತು ಎರಡು ಇಲಚಿಯನ್ನು ಬೆರೆಸಿ ಎರಡು ಇಲಚಿಯನ್ನು ಬೆರೆಸಿ ಮತ್ತು ಸ್ವಲ್ಪ ಬೆಲ್ಲವನ್ನು ಬೆರೆಸಿ ಸ್ವಲ್ಪ ಬೆಲ್ಲವನ್ನು ಬೆರೆಸಿ ಚೆನ್ನಾಗಿ ಕುದಿಸಿ, ಚೆನ್ನಾಗಿ ಸ್ಲೋ ಫ್ಲೇಮ್ ಚೆನ್ನಾಗಿ ಕುದಿಸಿ. ಇವೆಲ್ಲ ನಮ್ಮ ಮೊದಲು ಹೇಳಿರುವಂತ ಎಲ್ಲವನ್ನು ಚೆನ್ನಾಗಿ ಕುದಿಸಿ. ಕುದಿಸಿದ ನಂತರ ನೀವು ಆರಿದ ನಂತರ ಸ್ವಲ್ಪ ಲುಕ್ವಾರ್ಮ್ ಇದ್ದಾಗ ನೀವು ಸ್ವಲ್ಪ ಲುಕ್ವಾರ್ಮ್ ಇದ್ದಾಗ ಒಂದು ಗ್ಲಾಸ್ನಲ್ಲಿ ಜಾರ್ ಮುಖಾಂತರ ಸೋಸ್ಕೊಳ್ಳಿ. ಒಂದು ಗ್ಲಾಸ್ನಲ್ಲಿ ಜಾರ್ ಮುಖಾಂತರ ಸೋಸ್ಕೊಳ್ಳಿ. ಸೋಸ್ಕೊಂಡ ನಂತರ ಸ್ವಲ್ಪ ಲುಕ್ವಾರ್ಮ್ ಇದ್ದಾಗ ನಾವು ಡೈಲಿ ಬೆಳಗ್ಗೆ ಬಿಫೋರ್ ಬ್ರೇಕ್ಫಾಸ್ಟ್ ಸೇವಿಸ್ತಾ ಬಂದಲ್ಲಿ, ಡೈಲಿ ಬೆಳಗ್ಗೆ ಬಿಫೋರ್ ಬ್ರೇಕ್ಫಾಸ್ಟ್ ಈ ಕಷಾಯವನ್ನ ಸೇವಿಸ್ತಾ ಬಂದಲ್ಲಿ, ಮೂರರಿಂದ ನಾಲ್ಕು ದಿವಸ ಸೇವಿಸ್ತಾ ಬಂದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅಸಿಡಿಟಿ ಕಡಿಮೆ ಆಗತ್ತೆ. ನಾವು ಯಾವುದೇ ರೀತಿಯಂತ ಅಸಿಡಿಟಿ ಇರಬಹುದು, ನಮಗೆ ಊಟ ಮಾಡಿದ ತಕ್ಷಣ ಹುಳಿ ತೇಗಾಗಿರ್ಬೋದು, ಅಥವಾ ನಮಗೆ ಬ್ಲೋಟಿಂಗ್ ಇರಬಹುದು, ಅಥವಾ ಹುಳಿ ತೇಗಾಗಿರ್ಬೋದು, ಅಥವಾ ಏನೇ ಸ್ವಲ್ಪ ತಿಂದ ತಕ್ಷಣ ಹೊಟ್ಟೆ ಉಬ್ಬರ ಇರಬಹುದು, ಅಥವಾ ನಮಗೆ ಎದೆ ಉರಿತಾ ಇರಬಹುದು. ಯಾವುದೇ ರೀತಿಯಿಂದ ಅಸಿಡಿಟಿ ಇದ್ರೂ ಕೂಡ ಈ ಕಷಾಯವನ್ನ ಸೇವಿಸುವುದರಿಂದ, ಸೋಪಿನ ಈ ನಾ ಮೊದಲು ಹೇಳಿರುವಂತಹ ಈ ನೀರನ್ನ ಕಷಾಯವನ್ನ ಸೇವಿಸುವುದರಿಂದ ಡೈಲಿ ಬೆಳಗ್ಗೆ ಬಿಫೋರ್ ಬ್ರೇಕ್ಫಾಸ್ಟ್ ಮೂರರಿಂದ ನಾಲ್ಕು ದಿವಸನ ಸೇವಿಸ್ತಾ ಬಂದಲ್ಲಿ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಅಸಿಡಿಟಿ ಕಡಿಮೆ ಆಗತ್ತೆ ಮತ್ತು ಗ್ಯಾಸ್ ಕಡಿಮೆ ಆಗತ್ತೆ. ನಿಮಗೆ ಮಲಬದ್ಧತೆ ಸಮಸ್ಯೆ ಇದ್ರೂ ಕೂಡ ಸಂಪೂರ್ಣವಾಗಿ ಕಡಿಮೆ ಆಗತ್ತೆ, ಅಥವಾ ಹೊಟ್ಟೆ ಉಬ್ಬರ ಇದ್ರೂ ಕೂಡ ಸಮಸ್ಯೆ ಕಡಿಮೆ ಆಗತ್ತೆ. ನಿಮ್ಮ ಅಸಿಡಿಟಿ ಯಾವುದೇ ರೀತಿಯಿಂದ ಅಸಿಡಿಟಿ ಇದ್ರೂ ಕೂಡ ಸಂಪೂರ್ಣ ಕಡಿಮೆ ಆಗತ್ತೆ. ಇದರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇರೋದಿಲ್ಲ ಮತ್ತು ನಿಮ್ಮ ದುಡ್ಡು ಕೂಡ ಖರ್ಚಾಗೋದಿಲ್ಲ ಮತ್ತು ನಿಮಗೆ ಊಟ ಮಾಡಿದ್ರು ಚೆನ್ನಾಗಿ ಡೈಜೆಸ್ಟ್ ಆಗತ್ತೆ. ನಿಮಗೆ ಮಲಬದ್ಧತೆ ಸಂಪೂರ್ಣ ಮಲಬದ್ಧತೆ ಸಮಸ್ಯೆ ಸಂಪೂರ್ಣ ಹೊರಟು ಹೋಗುತ್ತೆ. ನಿಮಗೆ ಯಾವುದೇ ರೀತಿಯಿಂದ ಅಸಿಡಿಟಿ ಇದ್ರೂ ಕೂಡ ಗ್ಯಾಸ್ ಇದ್ರೂ ಕೂಡ ಸಂಪೂರ್ಣ ಕಡಿಮೆ ಆಗುತ್ತೆ. ಹಾಗಾಗಿ ನೀವು ದಿನನಿತ್ಯದ ಲೈಫಿನಲ್ಲಿ ನೀವು ಅದನ್ನ ಈ ನಾ ಇದಕ್ಕಿಂತ ಮೊದಲು ಹೇಳಿದಂತ ಈ ಕಷಾಯವನ್ನ ಸೇವಿಸ್ತಾ ಬಂದಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಅಸಿಡಿಟಿ ಗ್ಯಾಸ್ ಸಂಪೂರ್ಣ ಕಡಿಮೆ ಆಗುತ್ತೆ. ಹಾಗಾಗಿ ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.